ಇನ್ನು ಯಾರೆಲ್ಲ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ನಮಗೆ ಬೆಂಬಲಿಸಿ. ಕೊನೆಗೂ ನಿಜ ಆಯಿತು ಕಾಲಜ್ಞಾನಿ ಡಾಕ್ಟರ್ ಶರಣಬಸವ ಸ್ವಾಮಿಗಳು ನುಡಿದ ಭವಿಷ್ಯ. ಹೌದು, ಕೆಲವು ದಿನಗಳ ಹಿಂದೆ A2Z TV ಸಂದರ್ಶನದಲ್ಲಿ ಮಾತನಾಡಿದ ಅವರು, ದೇಶ ವಿದೇಶದಲ್ಲಿ ಆಗುವ ಘಟನೆಗಳ ಕುರಿತು ಸ್ವಾಮೀಜಿಗಳು ಭವಿಷ್ಯ ನುಡಿದಿದ್ದರು. ಅದರಂತೆಯೇ ಇದೀಗ ಅವರು ನುಡಿದ ಭವಿಷ್ಯದಲ್ಲಿ ಒಂದು ಭವಿಷ್ಯ ನಿಜವಾಗಿದೆ. ಅದೇನಂತೀರಾ? ಥೈಲ್ಯಾಂಡ್ನಲ್ಲಿ ಭೂಕಂಪ ಸಂಭವಿಸಲಿದೆ ಎಂದು ತಮ್ಮ ಕಾಲಜ್ಞಾನದ ಮುಖಾಂತರ ಸ್ವಾಮೀಜಿಗಳು ಹೇಳಿದ್ದರು. ಅದರಂತೆಯೇ ನಿನ್ನೆ ಅಂದರೆ ಮಾರ್ಚ್ 28ರಂದು ಥೈಲ್ಯಾಂಡ್ನಲ್ಲಿ ಭಾರಿ ಪ್ರಮಾಣದಲ್ಲಿ ಭೂಕಂಪ ಸಂಭವಿಸಿದ್ದು, ಬೃಹತ್ ಕಟ್ಟಡಗಳು ಧರೆಗುರುಳಿದೆ. ಇದಕ್ಕೆ ನೀವೇನಂತೀರಾ? ಕಮೆಂಟ್ ಮಾಡಿ. ಥೈಲ್ಯಾಂಡ್ನಲ್ಲಿ ಭೂಕಂಪ ಸಂಭವಿಸಲಿದೆ ಎಂದು ಸ್ವಾಮೀಜಿಗಳು ನುಡಿದ ಭವಿಷ್ಯದ ವಿಡಿಯೋ ಇದೀಗ ನಿಮ್ಮ ಮುಂದೆ.
ಭೂಕಂಪ ಜಾವಾ, ಥೈಲ್ಯಾಂಡು, ಮಲ್ಹೋತ್ರ, ಶ್ರೀಲಂಕಾ ದೇಶದಲ್ಲಿ ಭೂಕಂಪ ಆಗುತ್ತೆ. ಭೂಕಂಪ ಜಾವಾ, ಥೈಲ್ಯಾಂಡು, ಮಲ್ಹೋತ್ರ, ಶ್ರೀಲಂಕಾ ದೇಶದಲ್ಲಿ ಭೂಕಂಪ ಆಗುತ್ತೆ. ಭೂಕಂಪ ಜಾವಾ, ಥೈಲ್ಯಾಂಡು, ಮಲ್ಹೋತ್ರ, ಶ್ರೀಲಂಕಾ ದೇಶದಲ್ಲಿ ಭೂಕಂಪ ಆಗುತ್ತೆ. ಭೂಕಂಪ ಜಾವಾ, ಥೈಲ್ಯಾಂಡು, ಮಲ್ಹೋತ್ರ, ಶ್ರೀಲಂಕಾ ದೇಶದಲ್ಲಿ ಭೂಕಂಪ ಆಗುತ್ತೆ.
ಇನ್ನು ಯಾರೆಲ್ಲ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ನಮಗೆ ಬೆಂಬಲಿಸಿ.